ಇಷ್ಟು ದಿನ ಕಂಟೆಂಟ್ ಕ್ರಿಯೇಟರ್ ಅಂದರೆ ಜನ ಬೈತಾ ಇದ್ರು. ಇವಾಗ ಪ್ರತಿಯೊಂದು ಶಾಲೆ, ಪ್ರತಿಯೊಂದು ಕಾಲೇಜಲ್ಲಿ ಕಾಯ್ದೆ ಬಂದಿದೆ. ಏನಂದರೆ ಕಂಟೆಂಟ್ ಕ್ರಿಯೇಟರ್ ಯಾವ ರೀತಿ ಅಂದರೆ, ನಿರ್ಮಲಾ ಸೀತಾರಾಮನ್ ಅವರು 1 ಫೆಬ್ರವರಿ 2026ಕ್ಕೆ ಒಂದು ಕಾಯ್ದೆ ಬರುತ್ತೆ, ಕಂಟೆಂಟ್ ಕ್ರಿಯೇಟರ್ ಲ್ಯಾಬ್ ಅಂತ. ಸೊ ಅದು ಏನಾಗಿದೆ ಅಂದರೆ, ಕಾಯ್ದೆ ತಂದಿದ್ದಾರೆ. ಯಾರು ತಂದಿದ್ದಾರೆ? ನಿರ್ಮಲಾ ಸೀತಾರಾಮನ್ ಅವರು. ಇದರಲ್ಲಿ ಏನಿರುತ್ತೆ ಅಂದರೆ, ಪೂರ ಈ ವಿಡಿಯೋದಲ್ಲಿ ಹೇಳ್ತೀನಿ. AI video, animation, gaming and VFX ಎಲ್ಲ ಕಲಿಸಿಕೊಡ್ತಾರೆ ನಿಮ್ಮ ಸ್ಕೂಲ್ನಲ್ಲಿ. ಇಷ್ಟು ದಿವಸ ಪ್ರತಿಯೊಬ್ಬರು ಹೇಳ್ತಾ ಇದ್ರು, ಯಾರಾದರೂ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ರೆ ಇವನೇನು ಮಾಡ್ತಾ ಇದ್ದಾನೆ, ಟೈಮ್ ಎಷ್ಟು, ಅದು ಇದು ಅಂತ ಭಾಳಷ್ಟು ಹೇಳ್ತಾ ಇದ್ರು. ಬಟ್ ಇವಾಗ ಏನಾಗಿದೆ ಅಂದರೆ, ಅದೇ ಕಂಟೆಂಟ್ ಕ್ರಿಯೇಟರ್ ಪ್ರತಿಯೊಬ್ಬರಿಗೂ ಬೇಕಂತ ಏನು ಮಾಡಿದ್ದಾರೆ, ಅದೊಂದು ಕಾಯ್ದೆಯಾಗಿ ತಂದಿದ್ದಾರೆ 1 ಫೆಬ್ರವರಿ 2026ಕ್ಕೆ ನಿರ್ಮಲಾ ಸೀತಾರಾಮನ್ ಅವರು. ಆ ಕಾಯ್ದೆಯಾಗಿ ತಂದ ನಂತರ ಏನಾಗಿದೆ ಅಂದರೆ, ಪ್ರತಿಯೊಬ್ಬರು ಹೆಮ್ಮೆ ಪಡುವ ವಿಷಯ, ನಮ್ಮ ಭಾರತ ದೇಶದಲ್ಲಿ 2 ಮಿಲಿಯನ್ ಕಂಟೆಂಟ್ ಕ್ರಿಯೇಟರ್ ಬೇಕಾಗಿದ್ದಾರೆ. ಅಂದರೆ 20 ಲಕ್ಷ ಜನ ಕಂಟೆಂಟ್ ಕ್ರಿಯೇಟರ್ ಪ್ರೊಫೆಷ್ನಲ್, ಅಂದರೆ ಪೂರಾ ಅವ್ರಿಗೆ ಎಲ್ಲ ತಿಳುವಳಿಕೆ ಇರಬೇಕು, ನಾಲೆಜ್ ಇರಬೇಕು ಕಂಟೆಂಟ್ ಕ್ರಿಯೇಟರ್ ಬಗ್ಗೆ ಕಾಯ್ದೆಯನ್ನು ತಂದಿದ್ದಾರೆ. ಸೊ ಇದು ಪ್ರತಿಯೊಂದು ಸ್ಕೂಲು ಕಾಲೇಜ್ಗಳಲ್ಲಿ ಬರುತ್ತಾ ಇದೆ ಈ ಕಾಯ್ದೆ. ಸೊ ಪ್ರತಿಯೊಬ್ಬರು ಹೆಮ್ಮೆ ಪಡುವಂಥ ವಿಷಯ, ಕಂಟೆಂಟ್ ಕ್ರಿಯೇಟರ್ಗಳು ಹೆಮ್ಮೆ ಪಡುವಂಥ ವಿಷಯ. ಯಾಕಂದರೆ ಪ್ರತಿಯೊಂದು ಯಾವುದೇ ಒಂದು ಪ್ಲೇಸಲ್ಲಿ ಹೋಗಿ ವಿಡಿಯೋದು ಶೂಟ್ ಮಾಡ್ತಾಯಿದ್ರೆ ಜನ ಅದು ಇದು ಅಂತ ಮಾತಾಡ್ತಾಯಿದ್ರು. ಸೊ ಇವಾಗ ಪ್ರತಿಯೊಂದು ಸ್ಕೂಲು ಕಾಲೇಜಸ್ಗಳಲ್ಲಿ ಯಾವ ರೀತಿ ಆಗಿದೆ ಅಂದರೆ, ಕಂಟೆಂಟ್ ಕ್ರಿಯೇಟರ್ ಲ್ಯಾಬ್ ಅಂತ ಓಪನ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಹೇಳ್ಕೊಡ್ತಾರೆ ನಿಮಗೆ ಎಡಿಟಿಂಗ್ ಯಾವ ರೀತಿ ಮಾಡಬೇಕು, VFX ಯಾವ ರೀತಿ ಇರುತ್ತೆ, AI editing, gaming interest ಇದ್ದರೆ ಗೇಮ್ ಆಡ್ಬೋದು ನೀವು. ಸೊ ನಿಮಗೂ ಅದೊಂದು ಕ್ಲಾಸ್ ಥರ ಆಗುತ್ತೆ. ಸೊ ಪ್ರತಿಯೊಬ್ಬರಿಗೂ ಇದು ಒಂದು ಒಳ್ಳೆಯ ವಿಷಯ ಅಂತ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ತಂದೆ ತಾಯಿಗಳಿಗೂ ತಿಳಿಸಿ, ಈ ಥರ ಬಂದಿದೆ ಕಾಯ್ದೆ, ನಿರ್ಮಲಾ ಸೀತಾರಾಮನ್ ಅವರು 1 ಫೆಬ್ರವರಿ 2026ಕ್ಕೆ ಇದು ಒಂದು ಕಾಯ್ದೆ ತಂದಿದ್ದಾರೆ ಅಂತ ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ತಿಳಿಸಿ. ತಮ್ಮ ತಂದೆ ತಾಯಿಯರಿಗೂ ಗೊತ್ತಾಗುತ್ತೆ. ಇಲ್ಲ ಅವ್ರಿಗೆ ಗೊತ್ತಿರೋದಿಲ್ಲ. ನೀವು ಏನಾದರೂ ವಿಡಿಯೋ ಮಾಡ್ತಿದ್ರೆ ಅವರು ಬೈತಾರೆ, ಮಾಡಬೇಡ ಅಂತ ಹೇಳ್ತಾರೆ. ಸೊ ನೀವು ಇದು ಹೇಳಿದ ನಂತರ ಅವರಿಗೂ ಸ್ವಲ್ಪ ನಾಲೆಜ್ ಸಿಗುತ್ತೆ, ಗೊತ್ತಾಗುತ್ತೆ. ಕಾಯ್ದೆನೇ ಬಂದಿದೆ ಅಂದರೆ ಇದರಲ್ಲಿ ಏನೋ ಒಂದು ಒಳ್ಳೆಯ ಮಹತ್ವ ಇದೆ ಅಂತ ಅವರಿಗೂ ಗೊತ್ತಾಗುತ್ತೆ. ಸೊ ಅದಕ್ಕಾಗಿ ನೀವೇನು ಮಾಡಬೇಕಂದ್ರೆ, ಪ್ರತಿಯೊಬ್ಬರು ಮನೆಯಲ್ಲಿ ಹೇಳಿ. ಆ್ಯಂಡ್ ಪ್ರತಿಯೊಬ್ಬರು ಕಂಟೆಂಟ್ ಕ್ರಿಯೇಟರ್ ಖುಷಿ ಪಡುವಂಥ ವಿಷಯ. Only government job, government job ಅಂತ ಇದ್ದರು ಮೊದಲು. ಸೊ ಇವಾಗ ಗೌರ್ಮೆಂಟ್ ಜಾಬ್ ತಗೊಂಬ ಪ್ಲೇಸಲ್ಲಿ ಇವಾಗ ಕಂಟೆಂಟ್ ಕ್ರಿಯೇಟ್ರು ಬಂದು ಕುಂತಿದೆ. ಪ್ರತಿಯೊಂದು ಶಾಲೆಯಲ್ಲಿ, ಪ್ರತಿಯೊಂದು ಕಾಲೇಜಲ್ಲಿ ಕಂಟೆಂಟ್ ಕ್ರಿಯೇಟರ್ ಲ್ಯಾಬ್ ಓಪನ್ ಆಗೋದಿದೆ. ಸೊ ಆಗುತ್ತೆ, ಕಾಯ್ದೆ ಆಲ್ರೆಡಿ ಬಂದಿದೆ. ಸೊ ಅಷ್ಟೇ, ಗೌರ್ಮೆಂಟ್ ಜಾಬ್ ತಗೊಂಬದಿತ್ತು, ಇವಾಗ ಕಂಟೆಂಟ್ ಕ್ರಿಯೇಟರ್ ಆಗಂತ ಬಿ ಪ್ರತಿಯೊಂದು ಶಾಲೆದಾಗ ಹೇಳೋಕೆ ಬಂದಿದ್ದಾರೆ. ಅಷ್ಟೇ, ಸಿಗ್ತೀನಿ ಮತ್ತೊಂದು ವಿಡಿಯೋ. ವಿಡಿಯೋ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. Roar Kannadiga ಚಾನಲಿಗೆ ಇಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯೂನಿಕ್ ಐಡಿಯಾಸ್, ಥಾಟ್ಸ್ ಬರ್ತಾ ಇರುತ್ತೆ. ಸಿಗೋಣ, ಬೈ ಬೈ.